ನೀವೇನ್ ಡಿಸಿಷನ್ ತಗೊಂಡ್ರು we are with you ಅಂತ ನಾವು ಸ್ಪಷ್ಟವಾದ ಸಂದೇಶ ಕೊಟ್ಟರು ಚೈನಾ ಬಗ್ಗೆ ಮಾತಾಡಕ್ಕೆ ತಯಾರಿಲ್ಲ, ಪಾಕಿಸ್ತಾನ ಬಗ್ಗೆ ಮಾತಾಡಕ್ಕೆ ತಯಾರಿಲ್ಲ, ಬರೇ ಮೈಕ್ ಮುಂದೆ ಅಷ್ಟೇ. ಅಮಿತ್ ಶಾ ಅವ್ರು ನಿನ್ನೆ ಹೇಳಿದ್ರಲ್ಲ, ಹುಡುಕಿ ಹುಡುಕಿ ನಾವು ಎಲ್ಲರಿಗೂ ಕೊಲ್ ಕೊಲ್ತೀವಿ ಅಂತ. ಯಾರು ಅದೇನು ಮೈಕ್ನಲ್ಲಿ ಹೇಳ್ಬಿಟ್ಟು ಮಾಡೋದಿದ್ಯಾ? ಅವ್ರೇನು ಕಾಯ್ತಾ ಇರ್ತಾರ ನಿಮಗೆ? ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಸರ್ಜಿಕಲ್ ಸ್ಟ್ರೈಕ್ ಅಂತ ಎಲ್ಲ ತಾವು ಎಲ್ಲ ಮಾಡ್ಬ ಮಾಡಿಬಿಟ್ರಲ್ಲ, ಏನು ಯಾಕೆ ಮಾಡ್ತಾ ಇಲ್ಲ? ಅದೇನು ಹೇಳಿ ಮಾಡೋದಿರ್ತದ? ಮೋದಿಯವರಿಗೆ ಎಲ್ಲೋ ಒಂದು ಕಡೆ ಬಿಹಾರ್ ಚುನಾವಣೆ ಗೆಲ್ಲಬೇಕು, ಈ ಪೆಹಲ್ಗಾಮ್ ಅಟ್ಯಾಕಿಂದ ಡಿವಿಯೇಟ್ ಆಗಬೇಕು ಅಂದ್ಬಿಟ್ಟು ಇದನ್ನು ತಂದಿರೋದು. ಇದೇನು ನಾನು ಹೇಳ್ದಂಗೆ ನಮ್ದು ಎರಡು ಮೂರು ಪ್ರಶ್ನೆಗಳೇನಿದೆ ಅದು ತಮ್ಮ ಮುಖಾಂತರ ನಾವು ಕೇಳಿದ್ದೇವೆ ಬಿ ಜೆ ಪಿಯವರಿಗೆ. ಅದ್ರ ಬಗ್ಗೆ ಅವರು ಉತ್ತರ ಕೊಟ್ಟ ಮೇಲೆ ನೈತಿಕತೆ ಇರ ನೈತಿಕತೆಯಿಂದ ಮಾತಾಡಲಿ ಅವರು. ಅಲ್ಲಿ ತನಕ ಈ ಮಾಸ್ಟರ್ ಸ್ಟ್ರೋಕ್ ಅಂತ ಏನು ಹೇಳ್ತಾ ಇದ್ದಾರೆ ಅದು ಏನೇ ಇದ್ರೂ ಕೂಡ ಸಮಾಜದಲ್ಲಿ ಎಲ್ಲರ ಏಳಿಗೆಗೆ, ಪ್ರತಿಯೊಬ್ಬ ವ್ಯಕ್ತಿಯ ಏಳಿಗೆಗೆ ಕೆಲಸ ಮಾಡಿದ್ದು ನಮ್ಮ ಪಕ್ಷ ಹಿಂದೆ, ಇವಾಗ ಮತ್ತು ಮುಂದೆ ಕೂಡ ಅದೇ ಮಾಡ್ತೀವಿ ನಾವು. Thank you.
Sir, ಇದು ರಾಜಕೀಯ ತಂತ್ರಗಾರಿಕೆ, ಬದಲಾದ ರಾಜಕೀಯ ತಂತ್ರಗಾರಿಕೆ ಅಂತ ನೀವು ಯಾಕೆ ಅಂದ್ಕೊಳ್ಳಲ್ಲ? ಈಗ ಹಿಂದೆ ಹಿಂದೆ ಆ ರೀತಿ ಪರಿಸ್ಥಿತಿ ಇರಲಿಲ್ಲ, ಈಗ ರಾಜಕೀಯ ಜಾತಿ ವ್ಯವಸ್ಥೆ ಅನಿವಾರ್ಯ ಅಂತ ಅವರು ಅನಿವಾರ್ಯ ಇರ್ಬೋದು.
ಇಲ್ಲ, ನಾವು ಒಪ್ಕೊಳ್ಳೋಣ, ಅದು ಹೇಳಿ ಓಪನ್ ಆಗಿ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ. ಒಂದು ರಾಜಕೀಯ ತಂತ್ರಗಾರಿಕೆ ಇರ್ಬೋದು, ಅದಕ್ಕೆ ಇನ್ನೊಂದು ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಇದು ಅನಿವಾರ್ಯ ಅಂತಲೂ ಇರ್ಬೋದು. ಅವ್ರ ತಂತ್ರಗಾರಿಕೆ ನಿಮಗೆ ಗೊತ್ತಿಲ್ಲ, ನೀವು ಹೇಗೆ ಅದನ್ನ ಇಂಟರ್ಪ್ರಿಟ್ ಮಾಡ್ತೀರಿ?
ಇಲ್ಲ, ಆಯಿತು, ಒಪ್ತೀನಿ, ಬದಲಾದಂಥ ತಂತ್ರಗಾರಿಕೆ ಇರ್ಬೋದು. ಅಂದರೆ ಇದು ಡಿಸ್ಕಸ್ ಆಗಿಲ್ವಾ ಮುಂಚೆ? ಅವ್ರ ವಲಯದಲ್ಲಿ ಎಲ್ಲದ ಬಗ್ಗೆ ಸ್ಪಷ್ಟತೆ ಇರುತ್ತಲ್ಲ ಸರ್. ಅವರು ಅವರು ನಮ್ಗಿಂತ ಸ್ಪಷ್ಟವಾದಂಥ ಸಿದ್ಧಾಂತ ತತ್ವ ಇದೆ ಅಂತ ಹೇಳ್ತೀರಾ, ಅವರು ಹೇಳ್ಕೋತಾರೆ. ಮತ್ತು ಇದೆಲ್ಲ ಡಿಸ್ಕಸ್ ಯಾಕಾಗಿಲ್ಲ? ಮತ್ತು ಇಷ್ಟೆಲ್ಲ ಸ್ಟೇಟ್ಮೆಂಟ್ ಓದ್ನಲ್ಲ, ಹದಿನೈದು ದಿನದಿಂದ ಅಲ್ಲ, ಒಂದು ವಾರದಿಂದ ತನಕ ಇದೆ, ಮೂರು ದಿನದಿಂದ ತನಕ ಇದೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ವಾ ಸರ್? ಅಂದರೆ that means they have not prepared, they have not planned. ಇದು ನಮ್ದು, this is our social commitment, this is our social engineering commitment. ಅವ್ರಿಗಿರಲಿಲ್ಲ, ಈಗ ಜ್ಞಾನೋದಯ ಆಗಿದ್ರೆ ಒಪ್ಕೊಳ್ಳಿ, ನಮ್ಮ ಕಡೆಯಿಂದ ತಪ್ಪಾಯಿತು, ಈಗ ನಮ್ಗೆ ಜ್ಞಾನೋದಯ ಆಗಿದೆ, ಇದನ್ನು ನಾವು ಮಾಡ್ತಾ ಇದೀವಿ ಅಂದರೆ we are okay. ರಾತ್ರಿ ರಾತ್ರಿ ಬೆಳಗಿನ ಜಾವ ಬೈಯೋದು, ರಾತ್ರಿ ಮಾಸ್ಟರ್ ಸ್ಟ್ರೋಕ್ ಅನ್ನೋದು ಅದೇನು?
ಸಾಮಾಜಿಕ ನ್ಯಾಯದ ಬಗ್ಗೆ ಇದ್ರೆ ನೈನ್ಟೀನ್ ತರ್ಟಿ ಒನ್ ಅಲ್ಲಿ ಜಾತಿ ಗಣತಿ ಆಯ್ತು ಸರ್.
ಒಂದು ನಿಮಿಷ ಸರ್, ಸಾರಿ.
ನೈನ್ಟೀನ್ ತರ್ಟಿ ಒನ್ ಅಲ್ಲಿ ಜಾತಿ ಗಣತಿ ಬಂದ್ ಆಗಿತ್ತು. ಸಾಮಾಜಿಕ ನ್ಯಾಯದಲ್ಲಿ ನಿಮ್ದೇ ಸುದೀರ್ಘವಾದ ವರ್ಷ ಇತ್ತು, ಅನೇಕ ವರ್ಷಗಳಾದ ಸರ್ಕಾರ ಮಾಡಿದ್ರಿ, ಜಾತಿ ಗಣತಿ ಮಾಡ್ಬೋದಾಗಿತ್ತು ನೀವು.
ನಮ್ಮ ಕಡೆಯಿಂದ ಸಾಮಾಜಿಕ ನ್ಯಾಯಕ್ಕೆ ಯಾವಾಗಲೂ ಪ್ರಾಮಾಣಿಕ ಪ್ರಯತ್ನ ಆಗಿದೆ, ಇನ್ಕ್ಲೂಡಿಂಗ್ ಟೂ ತೌಸಂಡ್ ಲೆವೆನ್ನಲ್ಲಿ ಟೂ ತೌಸಂಡ್ ಲೆವೆನ್ನಲ್ಲಿ socio economic and caste census ಕೂಡ ನಾವೇ ನಾವು ಪ್ರಯತ್ನ ಮಾಡಿದ್ದೇವೆ.
ಯಾಕೆ ಮತ್ತೆ ಈ ಮೂವತ್ತ ನಾಲ್ಕು ಸ್ವಾತಂತ್ರ್ಯ ಬಂದ ಅಲ್ಲ ಸರ್, ಸ್ವಾತಂತ್ರ್ಯ ಬಂದ ಮೇಲೆ ಜಾತಿ ಗಣತಿ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ.
Yes, caste census two thousand ಲೆವೆನ್ನಲ್ಲಿ ಇತ್ತಲ್ಲ.
ಜಾತಿ ಗಣತಿ ಸರ್, ಜಾತಿ ಗಣತಿ ಆಗ್ಲಿಲ್ಲ ಅಂತ.
ಅದಕ್ಕೆ ನೀವು ಅದನ್ನ ಮಾಡಿದ್ರಿ, ಸೋಷಿಯಲ್ ಸೆನ್ಸಸ್ ಮಾಡಿದ್ರಿ, ಅದು ರಿವೀಲ್ ಮಾಡಲಿಲ್ಲ ಯಾಕೆ?
ಕಮಿಟ್ಮೆಂಟ್ ಬಗ್ಗೆ ಯಾರು ಮಾತಾಡ್ತಿಲ್ಲ ಸರ್. ಆದ್ರೆ ಯಾಕೆ ಡಿಲೇ ಆಗ್ತಾ ಇದೆ?
ಒಂದು ನಿಮಿಷ ಸರ್, ಸಾರಿ.
ರಿವೀಲ್ ಮಾಡಿಲ್ಲ ಯಾಕೆ ಅದನ್ನ? ರಿವೀಲ್ ಮಾಡಿಲ್ಲ ಯಾಕೆ ನೀವು?
ಹಾಂ ನೋಡಿ, ಅದು ಗೊತ್ತು ನೀವು ನಮಗೆ ಏನಾದರೂ ಒಂದು ಹಂಗೆ ಕೇಳ್ತೀರಾ ಅಂತ, ಅದಕ್ಕೆ ಇಲ್ಲಿ ತಂದಿದ್ದೀನಿ ನಾನು. ನಾನು ಹೇಳ್ದಂಗೆ this is ರಾಜ್ಯಸಭಾದಲ್ಲಿ ಎರಡು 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 ಸಾವಿರದ ಇಪ್ಪತ್ತೆರಡರಲ್ಲಿ ಬಿ ಜೆ ಪಿ ಸರ್ಕಾರ ಕೊಟ್ಟಂಥ ಉತ್ತರ ಇದು. ನೀವು ಹೇಳ್ದಂಗೆ ಟೂ ತೌಸಂಡ್ ಲೆವೆನ್ನಲ್ಲಿ ನಾವು ಕ- ಇದು ಕಂಡಕ್ಟ್ ಮಾಡಿದ್ವಿ ಜಾತಿ ಗಣತಿ along with social. Yes, of course the entire process was concluded in two thousand sixteen. ನಮ್ಮ ಸರ್ಕಾರ ಇರಲಿಲ್ಲ ಅಲ್ಲ, ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಕಂಪ್ಲೀಟ್ ಆಗಿದ್ದು. ಬರೀ S C S T data ಮಾತ್ರ ಅದು ಆ್ಯಕ್ಯುರೇಟ್ ಇದೆ ಅಂದ್ಬಿಟ್ಟು ಅದು ಆ, ಇರಪ್ಪ. ಸೊ ಅದನ್ನು ಬಹಿರಂಗ ಆಗಿತ್ತು. ಮಿಕ್ಕಿದ್ದು ಡೇಟಾನ they had it, ಅವ್ರು ಮಾಡ್ಬೇಕಾ ಮಾಡ್ಬೋದಾಗಿತ್ತು. ಇನ್ಫ್ಯಾಕ್ಟ್ ನಾವು ಮಾಡಿ ಅಂತಲೂ ಕೂಡ ಕೇಳ್ಕೊಂಡಿದ್ದೀವಿ. ನಮ್ಮ ಪ್ರಶ್ನೆ ಇರೋದೇ ಅದೇ. The the basis and reasons of government's caste census conducted in two thousand eleven with the help of Office of Registrar, which year dash dash dash, when and to which expert committee did government entrust the raw caste census data to verification and when it will be released? What prevents the government from furnishing the same ಅಂತಾನೆ ಕೇಳಿರೋದು ನಾವು. So
ಓಕೆ, ಅದನ್ನ ನೀವು ಈಗ ನೀವು ಆರ್ ಟಿ ನಿಮಗೆ ಆರ್ ಟಿ I ತೆಗೆದುಕೊಳ್ಬೋದಾಯ್ತು ಅಥವಾ ನಿಮ್ಮ ಸರ್ಕಾರ, ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಆರ್ ಟಿ I ಅಲ್ಲ ಸರ್, ಬಿ ಜೆ ಪಿ ಸರ್ಕಾರ ಕೊಟ್ಟಂತ ಉತ್ತರ ಇದು.
ಇಲ್ಲ, ಬಿಜೆಪಿ ಸರ್ಕಾರ ರಿವೀಲ್ ಮಾಡಿಲ್ಲ ಅಂತಂದ್ರೆ ನಿಮ್ಮ ಸರ್ಕಾರದಲ್ಲಿ ನಾವು ಮಾಡಿದ್ವಿ, ಅದನ್ನ ರಿವೀಲ್ ಮಾಡಬೇಕು ಅಂತ ಡಿಮ್ಯಾಂಡನ್ನು ಸಹ ನೀವು ಮಾಡ್ದಂಗೆ ಕಾಣಿಲ್ಲ ನನಗೆ.
ಇಲ್ಲೇ ಇದೆ, ತೋರಿಸ್ತಾ ಇದ್ದೀನಲ್ಲ.
ಇದೆ ಸರ್, ಬಟ್ ನೀವು ಅದನ್ನ ಲೋಕಸಭೆಯಲ್ಲಿ
ನಾವೇ ಪತ್ರ ಪ- ಸರ್ಕಾರದಿಂದ ಪದ ಪಕ್ಷದಿಂದ ಪತ್ರನೂ
ಸರ್ ಮೂವತ್
ಸರ್ಕಾರ
ಬರ್ದಿದ್ದೀವಲ್ಲ.
ಅದೇ ಸರ್, ಮೂವತ್ತೊಂದರಲ್ಲಿ ಮಾಡಿ.
ವಿಜಯೇಂದ್ರ ಅವರು ಹೇಳಿದಷ್ಟೇ, ಇಂದ ಇಂದಿರಾ ಗಾಂಧಿ ಆಯಿತು, ರಾಜೀವ್ ಗಾಂಧಿ ಆಯಿತು, ಅದಾದ ನಂತರ ಎಲ್ಲ ಪ್ರಧಾನಿಗಳಾಯ್ತು, ಮನಮೋಹನ್ ಸಿಂಗ್ ವರ್ಗೂ ಕೂಡ ಹಿಂದೆ ಯಾಕೆ ಪ್ರಯತ್ನ ಆಗಿಲ್ಲ?
ರಿವೀಲ್ ಮಾಡಿಲ್ಲ ಅಂತ ಹೇಳ್ತೀನಿ.
ನೀವು ಸ್ವಾತಂತ್ರ್ಯ ಬಂದಾಗಿಂದ ಇದ್ದಲ್ಲ, ಆವಾಗ ಯಾಕೆ ಆಗಿಲ್ಲ ಅಂತ?
ಆಯ್ತು ರೀ, ನಮ್ಮ ಕಡೆಯಿಂದ ಆಗಿಲ್ಲ, ನಮ್ಮ ಕಡೆಯಿಂದ. ಅದಕ್ಕೆ ಹತ್ತು ವರ್ಷದಿಂದ ನೀವೇ ಇದ್ದೀರಲ್ಲ, ಹನ್ನೊಂದು ವರ್ಷದಿಂದ ನೀವು ಇದ್ದೀರಲ್ಲ.
ಅದೇ ಮಾಡಿ ಮಾಡಿ ಘೋಷಣೆ ಮಾಡೋದು, ಘೋಷಣೆ ಮಾಡಿದ್ದಾರೆ.
ಹಾಂ, ಈಗ ನಾವು ಕಾಲ ಕಾಲಕ್ಕೆ ವೆದರ್ ಆಯ್ತು ರೀ, ಈಗ ವೆದರ್ it is ಏನೋ ಹಿಂದೆ ಆಗಿದೆಯೋ ಆಗಿಲ್ಲೋ, ಅದು ನಾವು ಎಲ್ಲ ಪಟ್ಟಿ ಕೊಡ್ಬೋದು.
ಅವ್ರು ಘೋಷಣೆ ಅಂತೂ ಮಾಡಿದಾರಲ್ಲ ಸರ್.
ಅದಕ್ಕೆ ಏನೇನು ಮಾಡಿದ್ದೀವಿ ಬ್ಯಾಕ್ವರ್ಡಿಗೆ, ಒ ಬಿ ಸಿಗೆ, ಯಾವ ಕ ಯಾರಿಗೆ ಯಾವ ವರ್ಗದಲ್ಲಿ ಹಾಕಿದ್ದು, ಯಾವ ಕಮಿಷನಲ್ಲಿ ಏನೇನು ಆಗಿತ್ತು ಅಂತೆಲ್ಲಾನು. ಇವರೆಲ್ಲಿ ಇವರು ಹನ್ನೊಂದು ವರ್ಷದಿಂದ ಇವರೇ ಇದಾರಲ್ಲ, ಯಾಕೆ ಮಾಡಿಲ್ಲ? ಈಗ ನ- ಆಯಿತು, ನಾವು ಮಾಡಿಲ್ಲ ಅಂತ ತಾನೇ ನಮಗೆಲ್ಲ ಆಚೆ ಹಾಕಿದ್ದು. ಈಗ ನೀವು ಯಾಕೆ ಮಾಡ್ತಿಲ್ಲ?
ಸರ್, ಒಂದ್ ವೇಳೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ರಾಜ್ಯ ಸರ್ಕಾರದ ಜಾತಿ ಗಣತಿ ವರದಿ ಮಹತ್ವ ಕಳ್ಕೊಳ್ಳಲ್ವಾ ಅಂತ.
ನೋಡಿ, ನಾವು ಈಗ ನಮ್ಮ ಸರ್ವೆ ಏನಿದೆ ಅದು ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಮುಂದೆ ಇಟ್ಟಿದ್ದಾರೆ. ಇವಾಗ ಎಲ್ಲನೂ ವರದಿಗಳು ಕೂಡ ತಮ್ಮ ಹತ್ರನೂ ತಲುಪಿದೆ. ಅದಕ್ಕೆ ಏನೇನು ಕರೆಕ್ಟಿವ್ ಮೆಷರ್ಸ್ ತಗೋಬೇಕಾ ಅಥವಾ ಇದ್ದಿದ್ದ ಅಂಕಿಅಂಶಗಳು ಸರಿ ಅನಿಸ್ತಾ ಇದೆಯಾ ಅಂದ್ಬಿಟ್ಟು ನಮಗೆಲ್ಲ ಒಂದು ವಾರ ಎರಡು ವಾರ ಟೈಮ್ ಕೊಟ್ಟಿದ್ದಾರೆ. We will discuss in cabinet again. Ultimately, ಒಂದು ನಿಮಿಷ ಸರ್, ಅಲ್ಟಿಮೇಟ್ಲಿ ಯಾವುದೇ ಸರ್ವೆ ರಿಪೋರ್ಟ್ ಇರ್ಬೋದು, it should stand the test of law, ಹೌದಾ? ವೆದರ್ ಅದು ಆ, ಒಳ ಮೀಸಲಾತಿ ಬಗ್ಗೆ ಇರ್ಬೋದು ಅಥವಾ ಜಾತಿ ಗಣತಿ ಬಗ್ಗೆ ಇರ್ಬೋದು ಅಥವಾ ಸೋಷಿಯೋ ಎಕನಾಮಿಕ್ ಸರ್ವೆ ರಿಪೋರ್ಟ್ಗಳೇ ಇರ್ಬೋದು. ಅಲ್ಟಿಮೇಟ್ಲಿ ಯಾರಾಗಾನ ಆಕ್ಷೇಪ ಇದ್ದು ಅದು ಕೋರ್ಟಿಗೆ ಹೋದರೆ ಅಲ್ಲಿ ಅದನ್ನು ಅದು ಸ್ಟ್ರಾಂಗ್ ಆಗಿರ್ಬೇಕು ಅದು. So our intention is purely that. ಇದನ್ನು ಹೇಗೆ ಪರಿಷ್ಕರಣೆ ಮಾಡಬೇಕು ಅಂತ ಮೊನ್ನೆ ಆ, ಕೆಲವು ಸಚಿವರೆಲ್ಲರೂ ಸಜೆಷನ್ ಕೊಟ್ಟಿದ್ದಾರೆ. ಯಾವ ರೀತಿ ವೋಟರ್ ಲಿಸ್ಟನ್ನು ಪರಿಷ್ಕರಣೆ ಮಾಡ್ತೀವಿ, ನಾವು ಹಾಕ್ಬೋದಾ ಅಂತ ನೋಡ್ತಾ ಇದ್ದೀವಿ. ಸೊ ಅದಾದಮೇಲೆ ಏನಾಗುತ್ತೆ, we will take decision. But ultimately ನೀವು ಹೇಳ್ದಂಗೆ ಸುಪ್ರೀಂ ಕೋರ್ಟ್ನಲ್ಲಿ ಏನಿದೆ, ಇಂಟರ್ನಲ್ ರಿಸರ್ವೇಷನ್ ಇರ್ಬೋದು, ಬೇರೆ ಯಾವುದಾದ್ರೂ ರಿಸರ್ವೇಷನ್ ಇರ್ಬೋದು, ಅಂಕಿಅಂಶಗಳು ಎಂಪೆರಿಕಲ್ ಡೇಟಾ ಇರಬೇಕು ಅಂತ. ನಾವು definition of empirical data as far as my knowledge goes is census. So ಇದು ಸೆನ್ಸಸ್. ಈಗ ತೆಲಂಗಾಣನಲ್ಲಿ ಒಂದು ಸರ್ವೆ ಮಾಡಿದ್ದಾರೆ, ವೈಜ್ಞಾನಿಕವಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಮಾಡಿದ್ದಾರೆ ಅಂತ ಆ, ಎಲ್ಲರೂ ಹೇಳ್ತಾ ಇದ್ದಾರೆ. ಅದು ನಾವು ಅದು let it, ಅದು ನೋಡೋಣ ಏನಾಗುತ್ತೆ ಅಂತ. ಅದೇ ಮಾದರಿಯನ್ನು ನಾವು ಅಡಾಪ್ಟ್ ಮಾಡ್ಕೋಬೋದಾ, ಬೇಗ ಮಾಡಲಿಕ್ಕೆ ಮಾಡೋಣ. ಸೊ ಇದನ್ನ ಇನ್ನು it it is process ಇದು ಇದೆ. ನಮ್ಮ ನಮ್ಮದು ಬದ್ಧತೆ ಇದೆ ಸರ್. ಇಲ್ಲಿ ಬದ್ಧತೆ ಕಾಣಿಸ್ತಾ ಇಲ್ಲ ಅಂತ ಹೇಳ್ತಾ ಇರೋದು. ಒಂದು ಕಾಸ್ಟ್ ಸೆನ್ಸ್, ಒಂದು ಹೋದ ಸೆನ್ಸಸ್ಸಿಗೆ.